ದೇವರ ಮೇಲೆ ನಿಷ್ಠೆ ತಲೆ ಕುಟ್ಟಿ, ದೇವರ ಮೇಲೆ ನಿಷ್ಠೆ ಮಗನ ತಲೆ ಕುಟ್ಟಿ, ಪಾದ ಪೂಜೆ ಮಾಡಿ ನೀಡ್ಯಾಳ ಎಡಿ. ಓಂ ನಾಮ ನುಡಿ ಭವದಾಗ ಮುಕ್ತಿಯ ಪಡಿ. ಓಂ ನಾಮ ನುಡಿ ಭವದಾಗ ಮುಕ್ತಿಯ ಪಡಿ. ಭಕ್ತಾಗಿ ದುಡಿ ದೇವರ ದುಡಿ, ಭಕ್ತಾಗಿ ದುಡಿ ದೇವರ ದುಡಿ, ಮಾನವ ಜನ್ಮ ಇದೇ ಕಡಿ. ಓಂ ನಾಮ ನುಡಿ ಭವದಾಗ ಮುಕ್ತಿಯ ಪಡಿ. ಓಂ ನಾಮ ನುಡಿ ಭವದಾಗ ಮುಕ್ತಿಯ ಪಡಿ. ಮಕ್ಕಳಿಲ್ಲವ್ರ ಮನೆ ಒಳಗ ಉಣುದಿಲ್ಲ ಅಂತ ತನ ಕನ ಕೆಪ್ಪ ಮಾಡಿ.
ಮಾಸಿದಣ
ಏನಾಗ್ಯದ್ರಿಪ್ಪ?
ಪರಮಾತ್ಮಗ ಒಳ್ಳೆಯದು ಅನ್ಬೇಕು ಏನೋ ಬಹಳ ಸುಮಾರು ಅನ್ಬೇಕು.
ಹೌದು ಹೌದು, ಏನಾತ್ರಿಪ್ಪ?
ಬೇಲಿನೇ ಕೂತು ಹೊಲ ನುಂಗದಾಗ ಐತಿ ಇಲ್ಲ.
ಹೌದು ಹೌದು, ಆವಾಜ್
ಈ ಕಡೆ ಇದು ಕೊಡು.
ಆವಾಜ್ ಬಿಡ್ರಿ, ಆವಾಜ್ ಬರ್ರಿ.
ಹಲೋ, ಬೇಲಿನೇ ಕೂತು ಹೊಲ ನುಂಗದಾಗ ಐತಿದು.
ಹೌದು
ಪರಮಾತ್ಮ ಒಳ್ಳೆಯವನಬೇಕು ಏನೋ ಅವನಿಗೆ ಸುಮಾರು ಅನ್ಬೇಕ್ರಿ.
ಹೌದು ಹೌದು, ಹೆಂಗ್ರಿಪ್ಪ ಏನಾತು?
ಶಿರಿಯಾಳ ರಾಜ ಚಾಂಗುಡನ ಮನೆಗೆ ಸತು ಪರೀಕ್ಷೆ ಮಾಡೋದಕ್ಕಾಗಿ ಹೋದ.
ಹೌದು ಹೌದು, ಪರಮಾತ್ಮ.
ಯಾರು ಹೋಗಿ ಭೌತಿ ಭಿಕ್ಷಾಂದಿ ತಾಯಿ ಅಂದ.
ಹೌದು ಹೌದು
ಅವಾಗ ಚಾಂಗುಡಾದೇವಿ ಭಿಕ್ಷಾ ನೀಡಬೇಕಂತೇಳಿ ಒಳಗೆ ಹೋಗಿ ಮರದಾಗ ಎಲ್ಲ ಅನ್ನ ತಗೊಂಡು ಬಂದಳು, ಗೋಧಿ ಜ್ವಾಳ ತಂದಳು. ಇದ್ಯಾರು ಬೇಡಂದವ.
ಹೌದು ಹೌದು
ನಿನ್ನ ಮನೆಗೆ ನಾ ಪಾದ ಪೂಜೆ ಮಾಡು, ನನಗ ನಿನ್ನ ಮನ್ಯಾಗ ನಾ ಊಟ ಮಾಡಿ ಹೋಗದ ಹೋಗೋದಕ್ಕಾಗಿ ಬಂದಿದ್ದ ತಾಯಿ.
ಹೌದು ಹೌದು ಹೌದು, ಏನತ್ತಾಳ ಚಾಂಗುಣ?
ಯಾಕಾಗಲಿ ಭಗವಂತನೇ ಸಾಕ್ಷಾತ್ ನನ್ನ ಮನೆಗೆ ಬಂದಾನಂದ್ರೆ ಇದಕ್ಕೆ ಹೆಚ್ಚಿನ ಯಾವಾಗ ಅಂದಳು.
ಹೌದು ಹೌದು, ಬಂದು ಅತಿಥಿಗಳಿಗೆ ಹೊಳೆ ಕಳಿಸ್ತಿತ್ತಲ್ಲ.
ಬಂದಂತ ಅತಿಥಿಗಳಿಗೆ ಹೊಳ್ಳಿ ಧಿಕ್ಕಾರ ಮಾಡ್ತಿದ್ರು. ಅಂತ ಸಾತ್ವಿಕ ಗುಣದವರಿದ್ರು ಅವರು.
ಹೌದು ಹೌದು,
ಪಾದ ಪೂಜೆ ಮಾಡಿ ಒಳಗ ಕುಂಡ್ರಸಿದ್ರು. ಹೇಳ್ತಾನ, ರೂಪ ಬದಲು ಮಾಡ್ಕೊಂಡೇ ಬಂದಾನ
ಏನಂದ? ಹೌದು ಹೌದು, ಯೋಗಿ ರೂಪ.
ಯೋಗಿ ರೂಪದ.
ಹೌದು
ಏನಪ್ಪ ನಿನಗ್ಯಾರ ಬೇಕು?
ಹೌದು
ಇದ್ಯಾರ ನಡೆಯಂಗಿಲ್ಲ ನನಗಂದವ.
ಹೌದು ಹೌದು, ನರಮಾಂಸ.
ನರಮಾಂಸ ನಿನ್ನ ಮಗನ ಚಂಡ ಕಡೆಕ ಮಾಡು, ನಿನ್ನ ಮಗನ ಧ್ಯಾಯ ತುಕಡಿ ತುಕಡಿ ಮಾಡಿ ನಿನ್ನ ಮಗನ ಮಾಂಸ ಮಾಂಸದ ಎಡಿ ತಂದ ಇಡು.
ಹೌದು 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 ಹೌದು,
ಜಗತ್ತಿನಾಗ ಯಾವ ತಾಯಾರ ಮಾಡ್ಯಾರಿ?
ಹೆಂಗ ಆದಿತ್ರಿ ತಾಯಿಗಳಿಗೆ?
ಹಡದ ಕಾರಣ ಯಾವಾಗಾರೆ ತಾಯಿ ತನ್ನ ಮಗನಿಗೆ ಕಡಿತಾಳೆ ಅದು ಹೇಳ್ರಿ.
ಹೌದು
ಆದ್ರೆ ಬಂದ ಅತಿಥಿ ಎದ್ದು ಹೋದಂದ್ರ ಪಾಪ ದೋಷ ಆಗ್ಯದ ಅಂತೇಳಿ ಮನಸ್ಸದೊಳಗ ಅನ್ಸುತ್ತಾಳ.
ಹೌದು ಹೌದು.
ಅನ್ನ ಉಳ್ಳಕ್ಕೆ ಬೇಡಕ್ಕೆ ಅನ್ನ ಊಟಕ್ಕೆ ಬಂದಾನ, ಎದ್ದು ಹೋದಂದ್ರ ನಾ ಪಾಪಕ್ಕೆ ಗುರಿ ಆಗುತ್ತೆ, ಇನ್ನು ಹ್ಯಾಂಗ ಮಾಡಿ ಅಂತೇಳಿ ಮಗನ ಮ್ಯಾಗಿನ ಮೋಹ ತೆಗೆದು ಮಗನಿಗೆ ಕಡಿತಾಳ ಬಂಧುಗಳೇ.
ಹೌದು. ಹೌದು ಹೌದು ಹೌದು.
ಕರೆ ಮಗನಿಗೆ ಕಡಿತಾಳ, ಮಗನ ಮುಖಾರೆ ನೋಡ್ಬೇಕಂತೇಳಿ ಮಗನ ಚಂಡ ನೆಲವಿಗಿಡ್ತಾಳ.
ಹೌದು ಹೌದು.
ದೇಹ ಎಲ್ಲ ಸಣ್ಣ ತುಕಡಿ ಮಾಡಿ ಅದನ್ನ ನರಮಾಂಸದ ಅಡಿಗೆ ಮಾಡಿ ಪರಮಾತ್ಮಗ ಅಗಲ ಹಚ್ಚುತ್ತಾಳ. ಅವಾಗ ಹೇಳ್ತಾನ, ಏ ತಾಯಿ ಇದಿಟ್ಟೆ ಊಟ ಮಾಡಂಗಿಲ್ಲ ಅಂದವ.
ಏನಂದ ಪರಮಾತ್ಮ? ಚಾಂಗುಣ, ಹೌದು ಹೌದು.
ನೋಡಿ ಇನ್ನ ಯಾರು ಉಳ್ದಾದೇನು, ಏನೂ ಉಳ್ದಿಲ್ಲ ಅಂದಳಕಿ.
ಹೌದು.
ಮಗನ ತಲೆ ನೆಲುವು ಮ್ಯಾಗ ಇಟ್ಟಿದೆ, ಆ ತಲೆ ಕೊಟ್ಟು ಚಟ್ನಿ ಮಾಡಿ ಚಟ್ನಿ ತಿನ್ನಂಗಾಗ್ಯದಂದ.
ಹೌದು ಹೌದು ಹೌದು.
ನೋಡ್ರಿ ಅಂತ ಸತು ಪರೀಕ್ಷೆ ಇದ್ರಿ ಇದಕ್ಕೆ.
ಹೌದು ಹೌದು.
ಅವಾಗ ಚಾಗುಣ ಅಂದಳು, ಭಗವಂತ ಎಂತ ಯಾಳಿ ತಂದಿಯಪ್ಪ, ಭೂಮಿ ತಲೆ ಮ್ಯಾಗ ಹಡದ ತಾಯಿ ಹೊಟ್ಟೆಲಿ ಹುಟ್ಟಿದ ಮಗನಿಗೆ ಎಂದೂ ಕರೆಗಿಲ್ಲ, ಎಂತ ನನ್ನ ಕೈಲಿ ಯಾಳಿ ಬತ್ತು.
ಹೌದು ಹೌದು. ಹೌದು ಹೌದು.
ಎದ್ದು ಚೆಂಡ ತಗೊಂಡು ಕುಟ್ಟದಗತ್ತಳು ಮಗನ ಚಂಡ ಕುಟ್ಟದಳು, ಚಟ್ನಿ ಮಾಡ್ತಾಳ, ಎಡಿಗೆ ಹಚ್ಚತಾಳ. ಭಗವಂತ ಉಣ್ಣು, ಈಗರಿ ಉಣ್ಣು.
ಹೌದು ಹೌದು.
ಅವಾಗ ಪರಮಾತ್ಮ ಏನತ್ತಾನ, ಮಕ್ಕಳು ಇಲ್ಲಾರದವ್ರು ಮನ್ಯಾಗ ನಾ ಕೈನೂ ತಕ್ಕೋನಂದ.
ಏನತ್ತಾನ? ಹೌದು ಹೌದು. ನೋಡ್ರಿ ಹ್ಯಾಂಗದ.
ಇರೋದು ಒಂದೇ ಕೂಸದ, ಆ ಕೂಸಿಗೆ ಕಡ್ಲಿಕ್ಕೆ ಹಚ್ಚಾನ, ಅಡಿಗೆ ತಯಾರು ಮಾಡ್ಲಿಕ್ಕೆ ಹಚ್ಚಾನ.
ಹೌದು. ಇವನೇ. ಹೌದು.
ಚಾಂಗುಣದೇವಿ ಅಡಿಗೆ ಇಟ್ಟಳು. ಮಕ್ಕಳಿಲ್ಲಾರದವ್ರು ಮನ್ಯಾಗ ನನ್ನ ಊಟಿಲ್ಲ ತನಾದ್ರೆ ಇವನಿಗೇನು ಚಲೋ ಅನ್ಬೇಕು ಏನು ಸುಮಾರು ಅನ್ಬೇಕು, ಎಂತ ಹೇಳಿಲ್ರಿ ಇದು.
ಹೌದು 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 ಹೌದು. ಹೌದು.
ಅವಾಗ ಚಾಂಗುಣಾದೇವಿ ದುಃಖ ಮಾಡ್ಲಿಕತ್ತಳು, ತಾಯಿ ಚಿಂತೆ ಮಾಡಬೇಡ, ನಿನ್ನ ಪರೀಕ್ಷೆ ಮಾಡೋದಕ್ಕಾಗಿ ಬಂದಿದಂದ.
ಹೌದು ಹೌದು.
ಪರಮಾತ್ಮ ಏನತ್ತನ,
ನಿನ್ನ ಪರೀಕ್ಷೆ ಮಾಡೋ ಸಲುವಾಗಿ
ನಿನ್ನ ಭಕ್ತಿ ಏನ ಒಳ್ಳೇದದ ಏನು ಚಳಿಕದ ನೋಡೋದಿತ್ತು ನನಗಂದ.
ಹೌದು ಹೌದು.
ನೀನ್ ಹ್ಯಾಂಗ ಮಾಡ್ಲಿ ಅಂದಳು. ಹೋಗ ಅಂಗಳಾಗದಿತ್ತು ಮಗನ ಹೆಸರಲ್ಲಿ ಕೂಗು, ಮಗ ಓಡಿ ಬರ್ತದ, ಮಗನ ಜೊತೆ ಊಟ ಮಾಡ್ತ ತಾಯಿ ಚಿಂತೆ ಮಾಡಬೇಡ ತಥಾಸ್ತು ಅಂತ ಹೇಳ್ತಾನ ಭಗವಂತ.
ಹೌದು. ಹೌದು ಹೌದು.
ಅವಾಗ ಚಾಂಗುಣಾದೇವಿ ಮಗನಿಗೆ ಕೂಗುತ್ತಾಳ, ಮಗ ಓಡಿ ಬಂದ. ಪರಮಾತ್ಮ ಮೋಸದ ಎಡಿಗೆ ಆಶೀರ್ವಾದ ಮಾಡೋ ಮೋಸದ ಎಡಿ ಹೋಯ್ತು, ಪಂಚಾಮೃತ ಅಡಿಗೆ ಬತ್ತು, ಮಗನ ಜೊತೆ ಊಟ ಮಾಡ್ತಾನ. ಜಗತ್ತದಾಗ ಚಾಂಗುಣನ ಭಕ್ತಿಗಾಗಿ ಪರಮಾತ್ಮ ಒಲತಾನ.
ಹೌದು ಹೌದು.
ಯಾವ ರೀತಿಯಿಂದ?
ಮಕ್ಕಳೆಲ್ಲರ ಮನೆಯಾಗ ಊಟ ಮಾಡುವುದಿಲ್ಲ ಅಂತ ಕಣ್ಣ ಕೆಂಪ ಮಾಡಿ ಇದ್ದ ಮಗನಿಗೆ ಕಡದೇವ ನಾವು. ಸತಿ ಪತಿ ಅವತಾರ ಪಾದ ಮೇಲೆ ಉರುಳಿ.
ಹೇ ಸತಿಪತಿಗೆ ಕರಿ ಕೂಸಿಗೆ, ಹೇ ಸತಿಪತಿಗೆ ಕರಿ ಕೂಸಿಗೆ, ಸತಿಪತಿ ವದಿರರ ಮಗ ಬಂದ ಓಡಿ.
ಏ
ಓಂ ನಮ ನುಡಿ ಭವದಾಗ ಮುಕ್ತಿಯ ಪಡಿ. ಓಂ ನಮ ನುಡಿ ಭವದಾಗ ಮುಕ್ತಿಯ ಪಡಿ.
ಭಯವಾಗಿ ದುಡಿ ದೇವರಿರ್ತಾರೆ ಕೊಡಿ, ಭಯವಾಗಿ ದುಡಿ ದೇವರಿರ್ತಾರೆ ಕೊಡಿ, ಮಾನವ ಜನ್ಮ ಕಡಿ. ಓಂ ನಮ ನುಡಿ ಭವದಾಗ ಮುಕ್ತಿಯ ಪಡಿ. ಓಂ ನಮ ನುಡಿ ಭವದಾಗ ಮುಕ್ತಿಯ ಪಡಿ.
ದರಿಯಾಳ ಕುಂಬಾರಿ ಊರ ಐತಿ ಮಹಾರಾಷ್ಟ್ರ ಗಾಡಿ. ಶಿಸ್ತ ಜಾಗ ನೋಡಿ ಇಲ್ಲಿ, ಧ್ಯಾನಿಸಿದ್ದ ಮುತ್ತ ವಾಸ ಮಾಡಿ. ಸತ್ಯ ಸಂಘದಾಗ ದುಡಿ ಪುಣ್ಯ ಪಡಿ,
ಸತ್ಯ ಸಂಘದಾಗ
ದುಡಿ ಪುಣ್ಯ ಪಡಿ. ಮಾಸಿದ ಕವಿ ಮಾಡಿ ಹಾಡಿ. ಓಂ ನಮ ನುಡಿ ಭವದಾಗ ಮುಕ್ತಿಯ ಪಡಿ. ಓಂ ನಮ ನುಡಿ ಭವದಾಗ ಮುಕ್ತಿಯ ಪಡಿ.
ಭಕ್ತಾಗಿ ದುಡಿ ದೇವರಿರ್ತಾರೆ ಕೊಡಿ, ಭಕ್ತಾಗಿ ದುಡಿ ದೇವರಿರ್ತಾರೆ ಕೊಡಿ, ಮಾನವ ಜನ್ಮ ಕಡಿ. ಓಂ ನಮ ನುಡಿ ಭವದಾಗ ಮುಕ್ತಿಯ ಪಡಿ. ಓಂ ನಮ ನುಡಿ ಭವದಾಗ ಮುಕ್ತಿಯ ಪಡಿ.
ನಡೆಯುವುದು ನೆಲ ಕುಡಿಯುವುದು ಜಲ, ನಡೆಯುವುದು ನೆಲ ಕುಡಿಯುವುದು ಜಲ, ಕೇಳಬೇಡ ಗುರುವಿನ ಕುಲ, ನೀ ಹಂತ ಮಾನವ ಹಿಡಿಲಿಲ್ಲೋ ಜಾನವ. ಎಂತ ಮಾನವ ಹಿಡಿಲಿಲ್ಲೋ ಜಾನವ.
ನಡೆಯುವುದು ಜಲ ಕುಡಿಯುವುದು ಜಲ, ನಡೆಯುವುದು ಜಲ ಕುಡಿಯುವುದು ಜಲ, ಕೇಳದ ಗುರುವಿನ ಕುಲ, ಎಂತ ಮಾನವ ಹಿಡಲಿಲ್ಲ ಜಾನವ, ಎಂತ ಮಾನವ ಹಿಡಲಿಲ್ಲ ಜಾನವ.